Hi hello guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ನಿನ್ನೆಯಿಂದ ನಮ್ಮ ಚಾನಲಲ್ಲಿ ಯಾವುದೇ ರೀತಿ ವಿಡಿಯೋಸ್ನ ಮಾಡೋದಕ್ಕಾಗಿಲ್ಲ ಗೈಸ್. ಸ್ವಲ್ಪ ಬ್ಯುಸಿ ಇದ್ದೆ, ಹೊರಗಡೆ ಹೋಗಿದ್ದೆ. ತರಾವರಿ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗಳೆಲ್ಲ ಬಂದೈತೆ. ಅದರಲ್ಲೂ ಮೇಯ್ನಾಗಿ ಚಾಂಪಿಯನ್ ಟ್ರೋಫಿ ಶೆಡ್ಯೂಲ್ ಕೂಡ ಅನೌನ್ಸ್ ಆಗೈತೆ. ಅದ್ರ ಬಗ್ಗೆ ವಿಡಿಯೋನ ಮಾಡೋದಕ್ಕಾಗಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಅದಕ್ಕೂ ಮುಂಚೆ ಗೈಸ್, ನಾಳೆ ನಡೀತಿರುವಂಥ B G T Border Gavaskar Trophy fourth test match Boxing Day test match ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಏನಪ್ಪ ಇದು ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ಅಂತ ನೀವೇನಾದ್ರು ಕೇಳೋದಾಯ್ತು ಅಂತ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಕ್ರಿಸ್ಮಸ್ ಆಗಿ ಮಾರನೇ ಬೆಳಗ್ಗೆ ನಡೆಯುವಂಥ ಟೆಸ್ಟ್ ಮ್ಯಾಚ್ನೇ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ಅಂತ ಕರೀತಾರೆ. ಅದರಲ್ಲೂ India last year Boxing Day test ಮ್ಯಾಚ್ನ south Africa ಮೇಲೆ ಸೌತ್ ಆಫ್ರಿಕಾದಲ್ಲಿ ಆಡಿದ್ರು, ಆ ಟೆಸ್ಟ್ ಮ್ಯಾಚ್ನ ಗೆದ್ದಿದ್ರು. ಆಸ್ಟ್ರೇಲಿಯಾ ಅಂತ ಬಂದಾಗ ಏನು ಸ್ಪೆಷಲ್ ಅಪ್ಪ ಈ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ಅಂತ ಕೇಳಿದ್ರೆ, ಪ್ರತಿ ವರ್ಷ ಇದೇ ಟೈಮ್ ಡಿಸ ಕ್ರಿಸ್ಮಸ್ ಆಗಿ ಮಾರನೇ ಬೆಳಗ್ಗೆ ಎಮ್ ಸಿ ಜಿಲಿ ಪ್ರತಿ ವರ್ಷ ಆಸ್ಟ್ರೇಲಿಯಾ ಆರ್ಗನೈಸ್ನ ಮಾಡುತ್ತೆ ಈ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ಗೆ. ಆ ಎಮ್ ಸಿ ಜಿ ಗ್ರೌಂಡು ಪ್ರತಿ ವರ್ಷನೂ ಕೂಡ ಸಾಕ್ಷಿಯಾಗಿರುತ್ತೆ. ಸಖತ್ ಅಂದರೆ ಸಖತ್ ಸ್ಪೆಷಲ್ಲು. ಈ ವರ್ಲ್ಡಿಗೆ ಅಂತ ಬಂದರೆ M C G second highest capacity ಇರುವಂಥ ಗ್ರೌಂಡು. ಫಸ್ಟೇ ಇತ್ತು last four C five four five ಇಯರ್ಸ್ವರೆಗೂ. ಈ ನರೇಂದ್ರ ಮೋದಿ ಸ್ಟೇಡಿಯಂ ಯಾವಾಗ ಆಯಿತು ಈ ಗುಜರಾತಲ್ಲಿ, ಅದಾದಮೇಲೆ ಈಗ ಸೆಕೆಂಡ್ ಪೊಸಿಷನ್ಗೆ ಹೋಗೈತೆ. ಒಂದು ಲಕ್ಷ ಕ್ರೌಡು ಗುರು, ಸಖತ್ ಅಂದರೆ ಸಖತ್ತಾಗಿರುತ್ತೆ. ಒಂದು ಲಕ್ಷ ನಾಳೆ ಪ್ಯಾಕ್ಡ್ ಸ್ಟೇಡಿಯಂ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಂಡಿಯಾ ಏನೇನೆಲ್ಲ ಮಾಡಬೇಕು, ಸ್ಕ್ವಾಡಲ್ಲೆಲ್ಲ ಏನೇನೆಲ್ಲ ಚೇಂಜಸ್ ಆಗೈತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ಲೇಯಿಂಗ್ ಇಲೆವೆನ್ ಅಂತ ಬಂದರೆ ಇಲ್ಲ ಸ್ಕ್ವಾಡ್ ಅಂತ ಬಂದರೆ ಒಂದೇ ಒಂದು ಚೇಂಜ್ ಆಗಿರೋದು, ಮೇಜರ್ ಚೇಂಜು, ಅದೆಲ್ಲರಿಗೂ ಗೊತ್ತು. ಈ ಡೊಮೆಸ್ಟಿಕ್ ಪ್ಲೇಯರ್ ಅಂದರೆ ರಣಜಿ ಪ್ಲೇಯರ್ ಧನುಷ್ ಕೋಟಿ ಅನ್ನೋರ್ನ ಆ್ಯಡ್ ಮಾಡಿದ್ದಾರೆ ಅಶ್ವಿನ್ ಅವರಿಗೆ ರೀಪ್ಲೇಸ್ಮೆಂಟ್ ಆಗಿ. ಇವ್ರು ಯಾರು ಅಂತ ನೀವೇನಾದ್ರು ಕೇಳೋದಾಯ್ತು ಅಂತಂದರೆ ಬೌಲರ, ಬ್ಯಾಟರ ಇಲ್ಲ ಆಲ್ರೌಂಡರ್ ಅಂತ. ಆಲ್ರೌಂಡರ್ ಗುರು, ಆಲ್ರೌಂಡರ್ ಕಂಪ್ಲೀಟ್ ಆಲ್ರೌಂಡರ್ ಅಂತ ಹೇಳಿದ್ರೆ ಇಲ್ಲ ಅಂತಾನೆ ಹೇಳ್ತೀನಿ. ಏನಕ್ಕಪ್ಪ ಅಂತಂದ್ರೆ ಇವರು more of a bowling allrounder, bowling left arm spin ಏನೋ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬ್ಯಾಟಿಂಗು ಡೀಸೆಂಟ್ ಆಗೇನೆ ಆಡ್ತಾರೆ, ಚೆನ್ನಾಗೈತೆ. ಬ್ಯಾಟಿಂಗ್ ಅವರೇಜು ತರ್ಟಿ ಫೈವ್ ಏನೋ ಐತೆ ಫಸ್ಟ್ ಕ್ಲಾಸಲ್ಲಿ ಅಂತ ನೋಡಿದೆ. ಈಗ ಸ್ಟ್ಯಾಟ್ಸ್ನ ಅಷ್ಟೊಂದು ಕ್ಲಿಯರ್ ಆಗಿ ನೋಡಿಲ್ಲ. ಇವರು ಒಳ್ಳೆ ಬೌಲರ್ ಆಗಿ ಹೊರಹೊಮ್ತಾರೆ, ಇವ್ರಿಗೆ ಚಾನ್ಸ್ ಸಿಗುತ್ತಾ ಅಂತ ಅಂದರೆ ಚಾನ್ಸ್ ಸಿಗೋದು ಸ್ವಲ್ಪ ಕಡಿಮೆ. ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಆಡೋ ಚಾನ್ಸಸ್ ಏನೇ ಕೂಡ ಜಾಸ್ತಿ ಇರುತ್ತೆ. ಅದನ್ನು ಬಿಡ್ತು ಅಂತಂದರೆ ಇನ್ನೇನೇ ಕೂಡ ಚೇಂಜಸ್ ಇಲ್ಲ. ಅದನ್ನು ಬಿಡ್ತು ಅಂತಂದರೆ ಕೆಲವೊಬ್ರಿಗೆ ಏನು ಗೊಂದಲ ಅಂತಂದರೆ, ರೋಹಿತ್ ಎರಡು ಮ್ಯಾಚ್ ನೋಡಿದ್ದಂತೂ ಆಯಿತು, ಫಸ್ಟ್ ಮ್ಯಾಚ್ ಬಂದಿರಲಿಲ್ಲ, ಹಂಗಾಗಿ ಕೆ ಎಲ್ ರಾಹುಲ್ ಹತ್ತಿ ಆಡ್ರು ಆಡಿದ್ರು, ಚೆನ್ನಾಗಿ ಆಡಿದ್ರು ಅಂತ ಏನೋ ಬಿಟ್ಕೊಟ್ರು. ಮತ್ತು ರೋಹಿತ್ ಶರ್ಮಾ ಫಿಫ್ತ್ ಪೊಸಿಷನ್ಲಿ ಏನೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ನ ಮಾಡ್ತಿಲ್ವ ಅನ್ನೋದು ಸಖತ್ ಎಕ್ಸ್ಪ್ರ ಎಕ್ಸ್ನ ಪ್ರಶ್ನೆಯಾಗಿ ಎಲ್ಲರಿಗೂ ಉಳ್ಕೊಂಬಿಟ್ಟೈತೆ. ಏನು ಮಾಡ್ತಾರೆ ನೋಡೋಣ, ಇದಕ್ಕೆಲ್ಲ ಉತ್ತರ ಕೊಡ್ತಾರೆ ರೋಹಿತ್ ಶರ್ಮಾ ಅಂತ ಅನ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಬ್ಯಾಟಿಂಗ್ ಆರ್ಡ್ರಲ್ಲಿ ಏನಾದ್ರು ಚೇಂಜಸ್ ಆಯ್ತಾ ಅಂತ ನೀವೇನಾದ್ರು ಕೇಳೋದಾಯ್ತು ಅಂತ ಅಂದರೆ ಗೊತ್ತಿಲ್ಲ ಗುರು, ಇದು ರೋಹಿತ್ ಶರ್ಮಾ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನಕ್ಕೆ ಅಂತಂದರೆ ರೋಹಿತ್ ಶರ್ಮಾ ನಾನು ಮೇಲೆ ಬರ್ತೀನಿ, ರಾಹುಲ್ ಕೆಳಗೋಗು ಅಂತಂದರೆ ರಾಹುಲ್ ಕೆಳಗಡೆ ಬರಲೇಬೇಕಾಗುತ್ತೆ, ಅದೇನೋ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ರಾಹುಲ್ ಮೇಲ್ಗಡೆ ಅಪ್ತಿ ಆರ್ಡ್ರಲ್ಲಿ ಚೆನ್ನಾಗಿ ಆಡಿರೋದ್ರಿಂದ ರೋಹಿತ್ ಶರ್ಮಾ ತಪ್ಪನ್ನ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಇನ್ನೊಂದು ಆ್ಯಂಗಲಿಂದ ನೋಡಕ್ ಹೋಯ್ತು ಅಂತಂದ್ರೆ ಒಬ್ಬ ಬೋ ಬ್ಯಾಟ್ಸ್ಮನ್ ಫಾರ್ಮಲ್ಲೇ ಇಲ್ಲ ಅಂದಾಗ ಕೆಳಗಡೆ ಬರ್ತಾ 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 ಅವರಿಗೆ ಕಷ್ಟ ಆಗುತ್ತೆ ಗುರು. ಇನ್ನೂ ಸ್ವಲ್ಪ ಫಸ್ಟ್ ಬಂತು ಅಂತ ಗುತ್ತು ಅಂತಂದ್ರೆ ಮಸ್ತಾಗಿರುತ್ತೆ. ಮೊದಲೇ ರನ್ ಬರ್ತಾ ಇಲ್ಲ, ಟೀಮು ಪಟ ಪಟ ಅಂತ ವಿಕೆಟ್ ಹೋಗ್ತೈತೆ, ಆ ಪ್ರೆಷರ್ ಬಂದು ಆಡೋದು ಇನ್ನೂ ಕಷ್ಟ ಫಾರ್ಮಲ್ಲಿ ಇಲ್ಲದೆ ಇರೋ ಬ್ಯಾಟ್ಸ್ಮನು. ಎರಡು ಕಡೆಯಿಂದ ನೋಡ್ತು ಅಂದ್ರೆ ರಾಹುಲ್ ಚೆನ್ನಾಗಾಡಿ ಕೆಳಗಡೆ ಹೋಗ್ಬೇಕಲ್ಲ ಅಂತನೂ ಅಂತ ಅನ್ಸುತ್ತೆ, ರೋಹಿತ್ ಶರ್ಮಾ ಚೆನ್ನಾಗಿ ಆಡ್ತಾ ಇಲ್ಲ ಮೇಲ್ ಬರಬೇಕು ಅಂತನೂ ಅನ್ಸುತ್ತೆ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದೊಂದು ರೋಹಿತ್ ಶರ್ಮಾ ಅವ್ರದ್ದೊಂದು ತಲೆನೋವಾಗೈತೆ. ಅದನ್ನ ಬಿಡ್ತು ಅಂತಂದ್ರೆ ವಿರಾಟ್ ಕೊಹ್ಲಿ ಫಸ್ಟ್ ಮ್ಯಾಚ್ ಪರ್ತ್ನಲ್ಲಿ ಬಿಡ್ತು ಅಂತಂದ್ರೆ ಅದು ಸೆಕೆಂಡ್ ಇನ್ನಿಂಗ್ಸಲ್ಲಿ, ಇನ್ಯಾವುದೇ ಇನ್ನಿಂಗ್ಸಲ್ಲಿ ಕನ್ವಿನ್ಸಿಂಗ್ ಆಗಿ ಕಾಣಿಸಿಲ್ಲ ಗುರು. ಏನು ಮಾಡ್ತಾರೆ ಗೊತ್ತಿಲ್ಲ. ವಿರಾಟ್ ಕೊಹ್ಲಿ ಈ ರೀತಿ ಆದರೆ ಆಗೋದಿಲ್ಲ, ಫಾರ್ಮಿಗೆ ಬರಬೇಕು. ಇಲ್ಲಿಂದ ಎರಡು ಮ್ಯಾಚ್ ಇಂಡಿಯಾಗೆ ಸಖತ್ ಅಂದರೆ ಸಖತ್ ಇಂಪಾರ್ಟೆಂಟು. ಇಲ್ಲಿ ಏನಾದ್ರು ಚೆನ್ನಾಗಿ ನಾವು ಪರ್ಫಾರ್ಮೆನ್ಸ್ ಮಾಡಿಲ್ಲ, ಎರಡು ಮ್ಯಾಚ್ ದಬಾಕೊಳ್ತು ಅಂತಂದರೆ ಡಬ್ಲ್ಯೂ ಟಿ ಸಿ ಕನಸು ಬಗ್ನ, ಇನ್ನು ಆರು ತಿಂಗಳು ಟೆಸ್ಟ್ ಮ್ಯಾಚಸ್ಸು ಇಲ್ಲ, ಹೇಳೋಕ್ಕಾಗೋದಿಲ್ಲ. ಬಿ ಸಿ ಸಿ ಇಬ್ರಾಳ್ನು ಟೆಸ್ಟ್ ಟೀಮಿಂದನೂ ಕೂಡ ಡ್ರಾಪ್ ಮಾಡಿಸಿ ಬೇಕಿದ್ರೆ ಏನು ಬೇಕಾದ್ರೂ ಮಾಡಿಬಿಡ್ತಾರೆ. ಇಲ್ಲಿ ಎಲ್ಲದಕ್ಕೂ ಉತ್ತರ ಕೊಡಬೇಕು. ರೋಹಿತ್ ಶರ್ಮಾ ಮತ್ತು ಕಿಂಗ್ ಕೊಹ್ಲಿ ಚೆನ್ನಾಗಿ ಆಡಬೇಕು, ಇಂಡಿಯಾ ಡಬ್ಲ್ಯೂ ಟಿ ಸಿಗೆ ಕ್ವಾಲಿಫೈ ಆಗಬೇಕು, ಅದ್ರ ಕಡೆನೇ ಗಮನ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಕಡೆ ಜಾಸ್ತಿ ಗಮನ ಹರಿಸೋದಕ್ಕಿಂತ ಒಂದು ಮ್ಯಾಚ್ ಅಟ್ ಎ ಟೈಮ್ ಅಂತ ಯೋಚನೆ ಮಾಡಿ ಚೆನ್ನಾಗಿ ಆಡ್ತು ಅಂತಂದರೆ ಸಖತ್ತಾಗಿರುತ್ತೆ. ಅದನ್ನು ಬಿಡ್ತು ಅಂತಂದರೆ ರಾಹುಲ್ ಚೆನ್ನಾಗಿ ಫಾರ್ಮಲ್ಲಿದ್ದಾರೆ, ನಿತೀಶ್ ಕುಮಾರ್ ರೆಡ್ಡಿ ಅಂತೂ ಮಸ್ತಾಗಿ ಆಡ್ತಿದ್ದಾರೆ, ಜಡೇಜಾ ಲಾಸ್ಟ್ ಮ್ಯಾಚ್ ಪ್ರೂವ್ ಮಾಡಿದ್ದಾರೆ. ಬೌಲಿಂಗು ಸ್ವಲ್ಪ ಕನ್ಸರ್ನ್ ಇರ್ಬೋದು ಯಾವುದು ಈ ಸಿರಾಜ್ ಬಾಯ್ ಮತ್ತು ಆಕಾಶ್ದೀಪ್ ಚೆನ್ನಾಗಿ ಮಾಡಿದರೆ ವಿಕೆಟ್ ಬಿದ್ದಿಲ್ಲ ಅನ್ನೋದು ಬಿಡ್ತು ಅಂತಂದರೆ ಬೂಮ್ರಾ ಯಾವಾಗಲೂ ಹೇಳಂಗಿಲ್ಲ, ನಂಬರ್ ಒನ್ ಯಾವಾಗ್ಲೂ. ಇಲ್ಲಿ ಬ್ಯಾಟಿಂಗ್ಸಲ್ಲಿ ಬ್ಯಾಟಿಂಗ್ ಆರ್ಡರ್ ಅಂತ ಬಂದಾಗ ಯಶಸ್ವಿ ಜೈಸ್ವಾಲ್ ಫಾರ್ಮಿಗೆ ಬರಬೇಕು. ಫಸ್ಟ್ ಮ್ಯಾಚು ಒಂದು ಒನ್ ಸಿಕ್ಸ್ಟಿ ಪ್ಲಸ್ ಏನೋ ಹೊಡೆದ್ರು ಅನ್ನೋದು ಬಿಡ್ತು ಅಂತಂದರೆ ಇನ್ನು ಯಾವುದೇ ಮ್ಯಾಚನ್ನು ಕೂಡ ಕನ್ವಿನ್ಸಿಂಗ್ ಆಗಿ ಕಾಣಿಸಿಲ್ಲ. ಅದೇನು ಸ್ಟಾರ್ಕ್ನ ಕೆತ್ಕೋದ್ರು ಅದೇನೋ ಗೊತ್ತಿಲ್ಲ, ಅಲ್ಲಿಂದ ಫುಲ್ಲು ಕೆಳಗಡೆನೆ ಹೋಗ್ತಾ ಇದ್ದಾರೆ. ಅದನ್ನ ಬಿಡ್ತು ಅಂದ್ರೆ ಮೇಯ್ನು ಗುರು ತ್ರಾವಿಸ್ ಹಿಡ್ದು ಒಂದು ವಿಕೆಟ್ ಎತ್ನ ಎತ್ತು ಬೇಕು ಗುರು. ತ್ರಾವಿಸ್ ಹಿಡ್ದು ವಿಕೆಟ್ ಎತ್ತಿತು ಅಂತ ಅಂದ್ರೆ ಮ್ಯಾಚ್ನ ಸೀಲ್ ಮಾಡ್ದಂಗೆನೆ ಇಂಡಿಯಾ. ಬೆಟರ್ ಪ್ರಿಪ್ರೇಷನ್ ಅಲ್ಲಿ ಬರ್ಬೇಕಿಲ್ಲ ಇಂಡಿಯಾ. ತ್ರಾವಿಸ್ ಹೆಡ್ನ ಎತ್ತದ್ರ ಕಡೆ ಬೂಮ್ರಾ ಸ್ಟ್ರೈಟ್ ಅವೇ ಬರಬೇಕು ಗುರು. ತ್ರಾವಿಸ್ ಹೆಡ್ ಬರ್ತಾ ಇದ್ದಂಗೆನ ಬೂಮ್ರಾ ಪ್ರೆಸರ್ ಹಾಕಿದ್ರೆ ಮಸ್ತಾಗಿರುತ್ತೆ. ಬೌಲಿಂಗ್ ಯೂನಿಟಲ್ಲಿ ಯಾವುದು ಚೇಂಜಸ್ ಕಾಣ್ತಿಲ್ಲ ನನ್ನ ಪ್ರಕಾರ. ಬೂಮ್ರಾ, ಸಿರಾಜ್ ಬಾಯ್, ನೆಕ್ಸ್ಟ್ ಆಕಾಶ್ದೀಪ್ ಪೇಸ್ ಅಟ್ಯಾಕ್ನ ಲೀಡ್ ಮಾಡ್ತು ಅಂತಂದರೆ, ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಿಗೆ ಬಂತು ಅಂತಂದರೆ ಜಡೇಜಾ, ವಾಷಿಂಗ್ಟನ್ ಸುಂದರ್. ಬ್ಯಾಟ್ಸ್ಮನ್ನಲ್ಲಿ ಓಪನಿಂಗ್ಗೆ ಜೈಸ್ವಾಲ್ ಮತ್ತು ರಾಹುಲ್ ಬಂತು ಅಂತಂದರೆ ಒನ್ ಡೌನ್ ಶುಭ್ಮನ್ ಗಿಲ್ ಬರ್ತಾರೆ. ಫೋರ್ತ್ ವಿಕೆಟ್ಗೆ ವಿರಾಟ್ ಕೊಹ್ಲಿ ಬಂತು ಅಂತಂದರೆ fifth next Nitish Kumar Reddy, sixth Jadeja, seventh Washington Sundar. ಹಂಗೆ ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇನ್ನು ಯಾವುದೇ ರೀತಿ ಚೇಂಜಸ್ನ ನಾನು ನೋಡ್ತಾ ಇಲ್ಲ. ಧನುಷ್ ಕೋಟಿ ಅವ್ರಿಗೆ ಚಾನ್ಸ್ ಸಿಕ್ಕಿದ್ರು ಕೂಡ ಸಿಗ್ಬೋದು, ಯಾವುದೇ ರೀತಿ ಅನುಮಾನ ಇಲ್ಲ. ಅವ್ರು ಬರೋದಾದ್ರೆ ವಾಷಿಂಗ್ಟನ್ ಸುಂದರ್ ಅವ್ರ ಜಾಗದಲ್ಲಿ ಬರ್ತಾರೆ. One match at a time ಅಂತ ನೋಡಿ ಇಲ್ಲಿಂದ ಎರಡು ಮ್ಯಾಚ್ನ ಸೀಲ್ ಮಾಡ್ತು ಅಂತಂದರೆ ಮಸ್ತಾಗಿರುತ್ತೆ. ನಾಳೆ ಕಾಯ್ತಾ ಇದ್ದೀನಿ, ಬೆಳಗ್ಗೆ ಐದು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಎಲ್ಲರನ್ನು ಎದ್ದು ನೋಡಿ, ನನ್ನ ಪ್ರಕಾರ ನೀವೆಲ್ಲ ಎದ್ದು ನೋಡೋ ಅಷ್ಟೊತ್ತಿಗೆ ಒಂದು ಸೆಷನ್ನೇ ಮುಗ್ದೋಗಿರುತ್ತೆ ಅಂತ ಕಾಣಿಸುತ್ತೆ. ನಾನು ಎದ್ದು ನೋಡೋದಕ್ಕೆ ಟ್ರೈ ಮಾಡ್ತೀನಿ, ಮಸ್ತಾಗಿರುತ್ತೆ. ಹೋಪ್ಫುಲಿ ಟಾಸ್ ಗೆದ್ದವ್ರು ಇಲ್ಲಿ ಯಾರೇ ಆದ್ರೂ ಅಷ್ಟೇ ಬ್ಯಾಟಿಂಗ್ನ ಪ್ರಿಫರ್ ಮಾಡ್ತಾರೆ. Average first innings score three fifty ಐತೆ. ಏನು ಮಾಡ್ತಾರೆ ನೋಡೋಣ. ಫಸ್ಟ್ ಇನ್ನಿಂಗ್ಸಲ್ಲಿ ಸ್ಕೋರ್ ಬರಬೇಕು ಗುರು ಅಷ್ಟೇ ಇಂಡಿಯಾ. ಅದನ್ನು ಬಂತು ಅಂತಂದರೆ ಇನ್ನೆಲ್ಲ ಆ್ಯಂಗಲಿಂದ ಚೆನ್ನಾಗಿದ್ದಾರೆ. ಯಾಕೆಂದರೆ ಲಾಸ್ಟ್ ಇನ್ನಿಂಗ್ಸಲ್ಲಿ ಆಸ್ಟ್ರೇಲಿಯಾನ ಪ್ರೆಸರಿಗೆ ಹಾಕಿ ಎಂಬತ್ತೇಳು ರನ್ನಿಗೆ ಏಳು ವಿಕೆಟ್ ಎತ್ತದು ಅಂತ ಅಂದರೆ ನಾವು ಕೂಡ ಸ್ವಲ್ಪ ಮೇಲೆ ಇದೀವಿ, ಆಸ್ಟ್ರೇಲಿಯಾದವ್ರು ಕೆಳಗೆ ಬಂದಿದ್ದಾರೆ. ಹಂಗಂತಂದು ಓವರ್ ಕಾನ್ಫಿಡೆಂಟ್ ಬೇಡ. ಇಲ್ಲಿ ಸಮಬಲ ಆಗಿರೋದ್ರಿಂದ ಈ ಮ್ಯಾಚ್ನ ಹೊಡಿತು ಅಂತಂದರೆ ಮಸ್ತಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದ್ರು ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.